ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇದು ಏನು ವ್ಲಾಗ್ ಅಂತ ಹೇಳಿದ್ರೆ, ನಾವು ಮಹದೇಶ್ವರ ಬೆಟ್ಟಕ್ಕೆ ಪರಸೆ ಹೋಗಿದ್ವಿ, ಅದ್ರದ್ದು ವ್ಲಾಗ್ ಆಗಿರುತ್ತೆ. ಅದ್ರ ಹಿಂದಿನ ದಿನ, ನಾವು ಪರಸೆ ಹೋಗೋದು ಹಿಂದಿನ ದಿನ ಅಂತ ಹೇಳಿಬಿಟ್ಟು ನನಗೆ ಮೇಕಪ್ ಇತ್ತು, ವೆಡ್ಡಿಂಗ್ ಮೇಕಪ್ಪು. ಅದ್ರದ್ದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮದುವೆ ಹುಡುಗಿ ತುಂಬ ಪ್ರೀತಿಯಾಗಿದ್ದರು ಮತ್ತು ಸೈಲೆಂಟಾಗಿ ಚೆನ್ನಾಗಿ ನಮ್ಮ ಫ್ರೆಂಡ್ಲಿಯಾಗಿದ್ದರು. ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಫ್ರೆಂಡ್ಲಿಯಾಗಿದ್ದರು. ಮತ್ತು ಅವ್ರಿಗೆ ಮೇಕಪ್ಪು ತುಂಬ ಸೆಟ್ಟಾಗಿ ತುಂಬ ಫಿನಿಷಲ್ಲಿ ತುಂಬ ಚೆನ್ನಾಗಿ ಬಂತು. ಅವ್ರಿಗೂ ತುಂಬಾ ಇಷ್ಟ ಆಯಿತು, ಖುಷಿಪಟ್ಟರು. ಮತ್ತು ಅದರದ್ದೊಂದು ಹಿಂದಿನ ದಿನವೇ ರೆಸಿಪಿ ಮಾಡಿದ್ದೆ, ಆ್ಯಡ್ ಮಾಡೋಣ ಅಂಥೇಳಿ. ಅದು ನಾನು ಯೂಟ್ಯೂಬಲ್ಲೇ ನೋಡಿದ್ದು, ಇದ್ರದ್ದು ಮಾಡೋಣ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ಉಂಡೆನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ನನ್ನ ಮಗಳು ಇಷ್ಟಪಡ್ತಾಳೆ ಏನೋ ಅಂತ. ಬಟ್ ಇವಳು ನನ್ನ ಮಗಳೇನು ಮಾಡಿದ್ಲು, ಲೈಕೇ ಮಾಡಲಿಲ್ಲ, ಅದೇನಕ್ಕೋ ಅಂತಲೇ ಗೊತ್ತಿಲ್ಲ. ಆಮೇಲೆ ಬೆಟ್ಟಕ್ಕೆ ಹೋಗುವಾಗ ಬಾಕ್ಸ್ ಬೇಕಿತ್ತು, ಅದಕ್ಕೆ ಆ ಬಾಕ್ಸಲ್ಲೇ ಹಾಕ್ಕೊಂಡು ಹೊರ್ಟೋಗಿದ್ವಲ್ಲ, ಆವಾಗ ಒಂದೆರಡು ಕೊಟ್ಟೆ, ತಿಂದಳು. ಅವಾಗ ಮತ್ತೆ ಕೇಳ್ತಾವಳೆ, ಅವಾಗ ಲೈಕ್ ಆಯಿತೋ ಏನೋ ಗೊತ್ತಿಲ್ಲ, ಅವಾಗ ಕೇಳ್ತಾವಳೆ. ನಮಗಂತೂ ಟೇಸ್ಟು ಚೆನ್ನಾಗಿತ್ತು, ತಿಂದ್ವಿ. ನಾನೇ ಖಾಲಿ ಮಾಡಿದೆ ಅನಿಸುತ್ತೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಬಂದು. ಈ ಥರ ನೋಡಿ ಪುಟ್ ಪುಟ್ಟದಾಗಿ ಮಾಡ್ಕೊಂಡಿದ್ದೆ, ಅವಳು ತಿಂತಾಳೆ ಅಂತ ಹೇಳ್ಬಿಟ್ಟು. ಮತ್ತು ಮೇಕಪ್ ಎಲ್ಲ ಮುಗಿಸ್ಕೊಂಡು ಬಂದು ಏನು ಗಲಿಬಿಲಿ ಅಂದರೆ, ನಮ್ಮ ಹಸ್ಬೆಂಡ್ ಒನ್ ಅವರ್ ಮಾತ್ರ ಕೊಟ್ಟಿದ್ದಾರೆ ರೆಡಿಯಾಗಿ ಹೋಗೋದಕ್ಕೆ. ನಾವು ಒಂದು ಮನೆಗೆಲ್ಲ ಎರಡು ಗಂಟೆ ಹಾಂ ಒಂದು ಗಂಟೆಗೆ ಬಂದ್ವಿ. ಅಂದರೆ ಮೇಕಪ್ ಎಲ್ಲ ಮುಗಿಸ್ಕೊಂಡು ಒಂದು ಗಂಟೆಗೆ ಬಂದ್ವಿ. ನೀನು ಟೂ ಓ ಕ್ಲಾಕಿಗೆ ರೆಡಿಯಾಗಿಬಿಡು, ಹೋಗೋಣ ಅಂತ ಹೇಳಿದ್ರು. ನಾನು ಆಯಿತು ಅಂದ್ಬಿಟ್ಟು ನೋಡ್ತೀನಿ, ಟೈಮು ತ್ರೀ ಓ ಕ್ಲಾಕ್ ಆಗಿಬಿಟ್ಟಿದೆ. ಯಪ್ಪ, ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲಿಲ್ಲ ನನಗಂತೂ. ಬೇಗ ಬೇಗ ಹೋದ್ವಿ. ನನ್ನ ಮಗಳು ನಮ್ಮ ಅಪ್ಪನ ಮನೇಲಿ ಮಲಗಿದ್ಲು, ಅವಳನ್ನ ಎಬ್ಬಿಸ್ಕೊಂಡು ಹಂಗೆ ಕರ್ಕೊಂಡು ಹೋದ್ವಿ. ಈ ಥರ ರೆಡಿಯಾಗಿ ಸ್ಕೋಪ್ ಎಲ್ಲ ಕೊಟ್ಕೊಂಡು ಹೋದ್ವಿ. ಮತ್ತು ಇಲ್ಲಿ ತಾಳ್ಬೆಟ್ಟದಲ್ಲಿ ನಿಲ್ಲಿಸಿದ್ರು ನಮ್ಮ ಯಜಮಾನ್ರು. ಮಧ್ಯ ಮಧ್ಯೆ ಎಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲಾಂಗ್ ಆಗಿಬಿಡುತ್ತೆ ವೀಡಿಯೋ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ನ ಯಾವುದನ್ನು ಆ್ಯಡ್ ಮಾಡಲಿಲ್ಲ. ಜಸ್ಟ್ ಮೇನ್ ಮೇನ್ ಏನಿದೆ ಅದ್ರದ್ದು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನನ್ನ ಮಗಳು ಎಷ್ಟು ಭಕ್ತಿ ಅಂದರೆ, ಅವಳು ನಾವು ಹೇಳೋದೇ ಬೇಡ, ಅವಳೇ ನೋಡಿ ಕಲಿತಾಳೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮಕ್ಳಿಗೆ ಯಾವುದೇ ಮಕ್ಕಳಾದರೂ ನೋಡಿ ಕಲಿಯೋದು ಜಾಸ್ತಿ. ಯಾಕಂತಂದರೆ ನೋಡಿ ಕಲ್ತ್ರೇ ಅವ್ರಿಗೆ ಬೇಗ ಕ್ಯಾಚ್ ಆಗೋದು ಅಂತ ಹೇಳ್ಬಿಟ್ಟು ನೋಡಿ ಕಲಿತಿದ್ದಾಳೆ. ಎಷ್ಟು ಬುದ್ಧಿವಂತಳು ನೋಡಿ ನನ್ನ ಮಗಳು. ಆಮೇಲೆ ಹೇಳಿದ್ರೆ ಮಾತ್ರ ಕೇಳೋದೇ ಇಲ್ಲ. ಹಾಂ, ಮತ್ತು ಅದು ಮುಗಿಸ್ಕೊಂಡು ಹಂಗೆ ಟ್ರಾವೆಲೆಲ್ಲ ಮುಗಿಸ್ಕೊಂಡು ಅಂತೂ ಇಂತೂ ಬೆಟ್ಟಕ್ಕೆ ರೀಚ್ ಆದ್ವಿ. ನಾನು ನೋಡಿ ಎಷ್ಟು ಹುಚ್ಚಿ ಥರ ಇದ್ದೀನಿ, ಆ ಥರ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡು ಟಿಪ್ ಟಾಪಾಗಿ ರೆಡಿಯಾಗಿದೆ. ಈಗ ನೋಡಿ ಕೂದಲೆಲ್ಲ ಮೇಲೊಂದು ಕೆಳಗೊಂದೆಲ್ಲ ಆಗಿತ್ತು. ನಾವು ಬರೋ ಅಷ್ಟರಲ್ಲಿ ಚಿನ್ನದ ತೇರ್ದು ಫೋಟೋಸ್ ಎಲ್ಲ ತೆಗಿಸ್ತಾಯಿದ್ರು. ಒಂದು ಟೈಮ್ ಆಗಿಬಿಡುತ್ತೆ ಅಲ್ವಾ ಸೆವೆನ್ ಓ ಕ್ಲಾಕಿಗೆ ಅಂತ ಹೇಳ್ಬಿಟ್ಟು ಎಷ್ಟು ಜನ ಬಂದಿದ್ದರು ಅಂದರೆ ಯಪ್ಪ, ಏನು ತೇರು, ಮಹದೇಶ್ವರ ಬೆಟ್ಟದಲ್ಲಿ ತೇರಾದರೆ ಇರೋದೇ ಇಲ್ಲ ಜನ. ಬಟ್ ಈ ಸಲ ಮಾತ್ರ ಸಿಕ್ಕಾಪಟ್ಟೆ ಇದ್ದರು. ನನ್ನ ಮಗಳು ಹುಡ್ಕಾಡ್ತಿದ್ಲು ಅವರಪ್ಪ ಎಲ್ಲೋ ಹೋಗಿದ್ರು ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಅಕ್ಕ ಭಾವ, ನಮ್ಮ ಆಂಟಿ, ನಮ್ಮ ಅತ್ತೆ ಅವರೆಲ್ಲ ಒಂದು ರೂಮ್ ಮಾಡಿದರು. ಅಲ್ಲಿ ಹೋಗಿ ಸೇರಿಕೊಂಡ್ವಿ. ಮತ್ತು ಅಲ್ಲೇ ಆಪೋಸಿಟ್ ಒಂದು ಅವರು ರೂಮ್ ಮಾಡ್ಕೊಂಡಿದ್ರು. ಅವರು ಪರು ಮಾಡಿದರು. ಪ್ರಸಾದ ಮಾತ್ರ ತುಂಬ ರುಚಿಯಾಗಿತ್ತು, ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ದೇವ್ರಿಗೆಲ್ಲ ಕೈ ಮುಗಿದು ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಸೇರಿಕೊಂಡ್ರು ನಮ್ಮ ಫ್ಯಾಮಿಲಿ ಮೆಂಬರ್ಸು.
ಊಟ ಮುಗೀತು, ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೋಗ್ತಾ ಇದ್ವಿ.
ನಾವು ಗಾಡಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೋದ್ವಿ.
ಮತ್ತೆ ಒನ್ ಇಯರ್ ಆ್ಯನಿವರ್ಸರಿ ನಮ್ಮ ಗಾಡಿಗೆ, ಅದಕ್ಕೆ ಪೂಜೆ ಮಾಡ್ಸೋಣ ಅಂತಾನು ಹೋಗ್ತಾ ಇದ್ವಿ. ಬನ್ನಿ.
ನನ್ನ ಮಗಳು ಅರ್ಧ ದಾರಿಗೆ ಮಲ್ಕೊಬಿಟ್ಲು. ಅದನ್ನ ಮತ್ತೆ ರಿಟರ್ನ್ ಬಂದು ರೂಮಲ್ಲೇ ಮಲಗಿಸ್ಬಿಟ್ಟು ಹೋದ್ವಿ. ಪಾಪ ಅವಳಿಗೆ ಟಯರ್ಡ್ ಆಗಿಬಿಟ್ಟಿತ್ತಲ್ಲ ನೆನ್ನೆ ಎಲ್ಲ, ಅದಕ್ಕೆ ಬೇಗನೆ ಮಲ್ಕೊಬಿಟ್ಲು. ಮತ್ತು ಪೂಜೆ ಮಾಡಿಸೋ ಜಾಗಕ್ಕಂತ ಬಂದ್ವಿ. ಅಲ್ಲಿ ಟಿಕೆಟಲ್ಲಿರೋದೇ ಬೇರೆ, ಅವರು ಟಿಕೆಟ್ ಅಂತ ಕೊಡ್ತಾ ಇರೋದೇ ಬೇರೆ. ಹಾಗೂ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡಿದ್ರು. ಏನೂ ಮಾಡೋಕ್ಕಾಗಲ್ಲ, ಪೂಜೆ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಟಿಕೆಟು ಟ್ವೆಂಟಿ ರುಪೀಸ್ ಅಷ್ಟೇ ತಾನೇ ಅಂದ್ಬಿಟ್ಟು ನಮ್ಮಿಷ್ಟ ಕಾಣಿಕೆ, ನೆಕ್ಸ್ಟು ಕಾಣಿಕೆ ಕೊಡ್ಬೇಕಂದ್ರೆ ನಮ್ಮಿಷ್ಟ ಎಷ್ಟಾಗುತ್ತೋ ನಮ್ಮ ಕೈಯಲ್ಲಿ ಅಷ್ಟು ಕಾಣಿಕೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು, ಖುಷಿ ಆಯಿತು. ಪೂಜೆಗೇನು ಆ ಥರ ಏನೂ ಅನ್ನಿಸ್ಲಿಲ್ಲ. ಒಂದು ಸಿಂಪಲ್ಲಾಗಿ ಬೊಟ್ಟಿಟ್ಟು ಗಾಡಿಗೆಲ್ಲ ನಿಂಬೆಹಣ್ಣು ಕೊಟ್ಟು ಕರ್ಪೂರ ಹಚ್ಚಿ ಪೂಜೆ ಎಲ್ಲ ಮಾಡಿ ಕೊಟ್ಟರು. ನೆಕ್ಸ್ಟು ಅದು ಮುಗಿಸ್ಕೊಂಡು ಏನು ಸುತ್ತೂರು ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅವರು ನಿನ್ನೆನೇ ಹೊರಟೋಗಿದ್ರು, ನಾವು ಇನ್ನೂ ಬೆಟ್ಟಕ್ಕೆ ಹೋಗಿರಲಿಲ್ಲ ನಿನ್ನೆ. ಅವರು ಸಾಲೂರು ಮಠಕ್ಕೆ ನಿನ್ನೆನೇ ಹೊರಟೋಗಿದ್ರಂತೆ. ಅದಕ್ಕೆ ನಾವೇನು ಹೋಗೋಣ ನಾವಿಬ್ಬರೇ ಅಂತ ಹೇಳಿ ಹೋದ್ವಿ.
ಗಾಡಿ ಪೂಜೆ ಮುಗೀತು. ನೆಕ್ಸ್ಟ್ ಎಲ್ಲಿಗೆ?
ವಿಗ್ರಹಕ್ಕೆ ಬಿಟ್ಟರೆ ವಿಗ್ರಹ ಯಾ ಈಗ ಎಲ್ಲಿಗೆ ಹೋಗೋಣ?
ಸ್ಟ್ಯಾಚು. Next what you tell? ನೋಡು, ಕನ್ನಡಿ ನೋಡು.
ಕನ್ನಡ ನೀರು ಕಾಣ್ತದೆ.
ಸಾಲೂರು ಮಠಕ್ಕೆ ಹೋಗ್ತಾ ಇದೀವಿ.
ಬಿಸ್ಲೇರಿ ಹೆಸ್ರು ಕಂಡದ ನೋಡಿ,
ಮಗಳು ಮಲ್ಕೊಬಿಟ್ಲು. ಆ
ಬಿಸ್ಲೇರಿ ನೀರು ಕಂಡದ ನೋಡು ಅಂತ.
ಬಿಸ್ಲೇರಿ ನೀರು, ಎಲ್ಲಿಗೋದ್ರು ಬಿಸ್ಲೇರಿ ನೀರು ಬೇಕಲ್ಲ. ಇರೋ ನೀರು ಕುಡಿಯೋದು ಬಿಟ್ಬಿಟ್ಟು ಬಿಸ್ಲೇರಿ ಹುಡ್ಕಿದ್ರೆ ಎಲ್ಲಿ? ಇಲ್ಲಿ ಎಷ್ಟು ಒಂದು ಲೀಟ್ರುಗ?
ಹಾಂ, ಒಂದು ಲೀಟ್ರ್,
ಒಂದು ಲೀಟ್ರ್ ಬಾಟ್ಲಿಗೆ ಫಾರ್ಟಿ ರುಪೀಸು.
ಎರಡು ಲೀಟ್ರ್,
ಹ್ಞೂ ಹೊಡ್ದ ಅಂದ್ರೆ ಹೆಂಗೋಗ್ಬೇಕು ಗೊತ್ತಾ? ಸಿಕ್ತು ನೋಡಿ ಬಿಸ್ಲೇರಿ ವಾಟರ್. ಟೂ ಟೂ ಲೀಟರ್ಗೆ ಫಾರ್ಟಿ ರುಪೀಸ್ ಅಂತೆ. ಏನು ಡಿಫ್ರೆನ್ಸು? ಒಂದು ಲೀಟ್ರಿಗೆ ಟ್ವೆಂಟಿ.
ಏನು
ಹ್ಞೂ,
ಎರಡು ಲೀಟ್ರ್ ತಗೊಂಡ್ರೆ ಮೂವತ್ತು ರೂಪಾಯಿ ಇಲ್ಲಿ extra.
ಓ ಹತ್ತು ರೂಪಾಯಿ extra, ten rupees extra.
That is M M S P, that is M M inch.
ಏನ That is Mahadeshwara ಬೆಟ್ಟ.
ಹ್ಮ್ ಅಂತೂ ಇಂತೂ ಸಾಲೂರು ಮಠಕ್ಕೆ ಬಂದೇ ಬಿಟ್ವಿ. ಉಗೆ ಮಾದಪ್ಪ, ಉಗೆ ಮೈಕಾರ. ಸಾಲೂರು ಮಠಕ್ಕೆ ಎಂಟ್ರಾಗಿದ್ದ ತಕ್ಷಣವೇ ನನ್ನ ಫ್ರೆಂಡು, ಅಂದರೆ ಪ್ರೈಮರಿ ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ಲು. ತುಂಬ ವರ್ಷಗಳೇ ಆಗಿತ್ತು ಅವಳನ್ನ ನೋಡಿ, ತುಂಬ ಖುಷಿ ಆಯಿತು.
ಯಾಕೆ? ನನ್ನ ಕ್ಲಾಸ್ಮೇಟು.
ಅವಳು ಬೇರೆ, ಅವಳು ಮದುವೆ ಆಗಿ ಮಕ್ಕಳಾಗಿರೋ ಎಕ್ಸ್ಪೀರಿಯನ್ಸ್ ಎಷ್ಟು ಚೆನ್ನಾಗಿ ವರ್ಣಿಸ್ತಿದ್ದಾಳೆ ನೋಡಿ.
ಹಾ, ಚೆನ್ನಾಗಿದ್ದೀನಿ. ನೀನು? ಹ್ಮ್ ಅವರೆಲ್ಲ ಚೆನ್ನಾಗವ್ರು.
ಬೈಕ್ ಇನ್ಯಾವ ಪ್ಲೇಸ್ಗೆ ಹೋಗೋದು ಕೇಳಿ. ಓ
ಹಾಕ್ತೀನಿ, ಈಗ ಹಾಕ್ತೀನಿ.
ಓ ಇದು ಬಿಡು.
ನಾವು ಚಿಕ್ಕವರಿದ್ದಾಗ ನಮ್ಮ ತಾಯಿ ಜೊತೆ ಬಂದಿದ್ವಿ. ಆಗ ಸಾಲೂರು ಮಠದಲ್ಲಿ ಎಷ್ಟು ನಿದ್ದೆ ಮಾಡಿದ್ವಿ ಅಂದರೆ ತುಂಬ ನಿದ್ದೆ ಮಾಡಿದ್ವಿ, ನೆಮ್ಮದಿಯಾಗಿತ್ತು ಒಟ್ಟಿನಲ್ಲಿ. ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿದ್ದಕ್ಕೆ ನಮ್ಮ ಹಸ್ಬೆಂಡು ಮಾಡೋಣ ಅಂತ ಹೇಳಿ ಜೋಶಾಗಿ ನೋಡಿ ಎಷ್ಟು ಚೆನ್ನಾಗಿ ರೀಲ್ಸ್ ಮಾಡಿದ್ದಾರೆ ಅಂತ. ಅವರು ಕುಮಾರಣ್ಣನೂ ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ನಾವು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಆಮೇಲೆ ರೂಮಿಗೆ ಹೋದ್ವಿ ನೋಡಿ. ಸಾಲೂರು ಮಠ ಎಲ್ಲ ನೋಡ್ಕೊಂಡು ಬಂದು ರೂಮಿಗೆ ಶಿಫ್ಟ್ ಆದ್ವಿ.
ಮುಂದಕ್ಕೋಗಿ ಚೇಂಜ್ ಇಲ್ಲ.
ನೋಡಿ ನಮ್ಮಪ್ಪು ಯಾವ ಥರ ಕೊಡ್ತಾ ಇದ್ದಾನೆ ಕಂಸಾಳೆ ಅಂತ.
ಅವಳಿಗೆ ಹಿಡ್ಕೊಳಕ್ಕೆ ಶಕ್ತಿನೇ ಇಲ್ಲ.
ಆ್ಯಕ್ಚುಲಿ ಇನ್ನೊಂದು ಹೇಳಬೇಕು ಮುಖ್ಯವಾಗಿ ಅಂತ ಹೇಳಿದ್ರೆ ಇವ್ರಿಗೆ ತುಂಬ thanks ಅಂತಲೇ ಹೇಳ್ಬೋದು. ಅಷ್ಟು ಪೇಷನ್ಸಿಂದ ಏನು ಬೆಟ್ಟನ ಎಷ್ಟು ಕ್ಲೀನ್ ಮಾಡ್ತಾರೆ ಅಂತಂದರೆ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ತುಂಬ ಶ್ರಮ ಪಡ್ತಾರೆ, ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ನನ್ನ ಕಡೆಯಿಂದ ಬಯಸ್ತೀನಿ. ವರ್ಷ ವರ್ಷ ಪರ್ಶು ಜನ ಜೊತೆಗೆ ಬಂದಾಗ ನಮ್ಮ ಅಕ್ಕ ಭಾವ ಈ ಥರ ಹುಲಿ ವಾಹನವನ್ನು ಏರಿಸ್ತಾರೆ. ನೋಡಿ ಎಷ್ಟು ಹಕ್ಕಿಗಳು ಅಂತ ಹೇಳ್ಬಿಟ್ಟು ಎಲ್ಲೂ ಇಲ್ಲ, ಯಾವ ಕಡೆನೂ ಇಲ್ಲ. ದೇವಸ್ಥಾನಗಳು ಮಾತ್ರ ಪ್ರಾಣಿ ಪಕ್ಷಿ ಮನುಷ್ಯರಿಗೆ ಎಲ್ಲರಿಗೂ ಆಹಾರ ಆಗಿರ್ಬೋದು, ಊಟ ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಸೌಲಭ್ಯ ಕೊಡ್ತಿರೋ ದೇವ್ರಿಗೆ thanks ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ದೇವ್ರಿದ್ದಾನೆ ಅಂತ ಹೇಳೋದಕ್ಕೆ.
ಮಾದಪ್ಪ, ಉಗೆ ಮೈಕಾರ, ಮಾದಪ್ಪನ ಪಾದಕ್ಕೊಂದ್ಸಲ ಉಗ್ಯಾನೆ, ಚಿನ್ನದ ತೇರ್ಗೊಂದ್ಸಲ ಉಗ್ಯಾನೆ, ಬೆಳ್ಳಿ ತೇರ್ಗೊಂದ್ಸಲ ಉಗ್ಯಾನೆ, ಹುಲಿ ವಾಹನಕ್ಕೊಂದ್ಸಲ ಉಗ್ಯಾನೆ, ಆಲಂಬಾಡಿ ಬಸಪ್ಪಂಗೊಂದ್ಸಲ ಉಗ್ಯಾನೆ.
ಆನುಮಲೆ ಜೇನುಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಪಾದಕ್ಕೊಂದ್ಸಲ ಉಗ್ಯಾನ್ರೆ. ಉಗ್ಯಾ ಮಾದಪ್ಪ, ಉಗ್ಯಾ ಮೈಕಾರ. ಏನಂತ ನಿಮ್ಮ ಅಜ್ಜಿ ಸಿಕ್ಕಿದ್ರಾ?
ಹಾ, ನಮ್ಮ ಅಜ್ಜಿ ಸಿಕ್ಕಿದ್ರು ಎಲ್ಲರೂ ಸಮಾಧಾನದಿಂದ ಇರ್ಬೇಕು. ಮಾದಪ್ಪನ ಬೆಟ್ಟದಲ್ಲಿ ಮಿಸ್ ಆಗ್ಬಿಟ್ಟಿದ್ರು.
ಹ್ಮ್, ಸಿಕ್ಕಿದ್ರು.
ಏ, ಹತ್ಬಾರ್ದು ಕವ.
ಎಲ್ಲ ಬೇರೆ ಬೇರೆ ಕಡೆ ಹೊರ್ಟೋಗ್ಬಿಟ್ಟಿದೀವಿ. ಇವಾಗ ನಮ್ಮ ಯಜಮಾನ್ರು ಸಿಕ್ಕಿದ್ದಾರೆ, ಹೋಗ್ತಾ ಇದೀವಿ. ಇನ್ನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಬಾಯ್.
ಚಿನ್ನದ ತೇರೆಲ್ಲ ಆದಮೇಲೆ ನಮ್ಮ ಪುಟಾಣಿ ಪಾಪು ಇದೆ ತ್ರಿಷಿಕಾ, ಅವಳಿಗೆ ಮಾದಪ್ಪನ ವೇಷ ಹಾಕಿ ಫೋಟೋ ತೆಗೆಸ್ಕೊಂಡು ಬಂದ್ವಿ. ತುಂಬ ಕ್ಯೂಟ್ ಅಂದರೆ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅದ್ರ ಮಾರ್ನಿಂಗ್ ನಾವು ಪರ್ಶ ಜನದ ಜೊತೆಗೆ ಹೋಗೋಣ ಅಂತ ಹೇಳಿ ಎಲ್ಲ ಪ್ಯಾಕಪ್ ಮಾಡಿ ರೂಮ್ಗೆ ಕೀ ಕೊಟ್ಟು ಬಂದ್ವಿ.
ಮತ್ತೆ ನಾವು ಇಲ್ಲಿ ಬೆಟ್ಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ವರ್ಷ ಜನ ಆಲ್ರೆಡಿ ಹೊರ್ಟೋಗ್ಬಿಟ್ಟಿದ್ದಾರೆ. ನಾವು ಹೆಂಗಾಗುತ್ತೆ ಗೊತ್ತಿಲ್ಲ. ನಾನು ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾವಳೆ. ಇವಾಗ ಧೂಪ ಹಾಕಿ ಹೋಗ್ತಾ ಇರ್ತೀವಿ. ಹಾಕು ನೀನು. ಬಿಡು. ಗುಡ್ಡೆ ಗುಡ್ಡೆ ಬುಡ್ಡೆ.
ಈಗಲೂ ನೋಡಿ ನನ್ನ ಮಗಳು ಅದೆಲ್ಲಿ ನೋಡಿ ಕಲ್ತ್ಲೋ, ಅವಳೇ ಕೈನ ತಲೆ ಮೇಲೆ ಹಾಕೊಂಡು ಹಾಕಿಸ್ಕೊತಾಳೆ. ಎಷ್ಟು ಕ್ಯೂಟಾಗಿದೆ ನೋಡಿ ವೀಡಿಯೋಸ್. ಅಂತೂ ಇಂತೂ ಅಲ್ಲಿ ತಿಂಡಿ ತಿನ್ನೋಕ್ಕಾಗಲಿಲ್ಲ. ಬಸ್ಸಲ್ಲೇ ಅಂಕಲ್ ಕೊಟ್ಟಿದ್ರು ಮಕ್ಳಿಗೆ ಅಂತೇಳಿ, ಅವರು ತಿನ್ನಲಿಲ್ಲ, ಅದಕ್ಕೆ ನಾವೇ ತಿಂದ್ಕೊಂಡ್ವಿ. ಮತ್ತು ನಮ್ಮ ಹಸ್ಬೆಂಡ್ ಇಲ್ವ, ಅವ್ರ ಚಿಕ್ಕಮ್ಮನ ಮಗ ಗಾಡಿ ತಗೊಬಂದಿದ್ರು, ಅದ್ರಲ್ಲಿ ಲಗೇಜ್ ಹಾಕ್ಕೊಂಡು ನಾವು ಮಾರಿಗುಡಿಗೆ ಹೋದ್ವಿ. ಎಷ್ಟು ಜನ ಬಂದಿದ್ದಾರೆ ನೋಡಿ, ನಮ್ಮ ಜನ ಪರ್ಸ ಜನ. ನನಗೆ ಶಾಕ್ ಆಯಿತು, ಇದೇ ಫಸ್ಟು ಹಿಂಗೆ ಇಷ್ಟು ಜನ ನೋಡಿದ್ದು ಒಟ್ಟಿಗೆ. ಯಾಕಂದರೆ ನಮ್ಮ ಏರಿಯಾಗೆ ಬಂದಾಗ ಎಲ್ಲ ಡಿವೈಡ್ ಆಗಿಬಿಡ್ತಿದ್ರು. ಫಸ್ಟು ಮಾರಿಗುಡಿಗೆ ಹೋಗಿ ಎಲ್ಲ ತೀರ್ಥ ಇಕ್ಕಿಸ್ಕೊಂಡು ಆಫ್ಟರ್ ಎಲ್ಲ ಡಿವೈಡ್ ಆಗಿಬಿಡ್ತಾರೆ ನೋಡಿ. ತುಂಬ ಖುಷಿ ಆಯಿತು, ಅಷ್ಟು ಜನ ಬರ್ಸ ಜನ ಬಂದಿದ್ದರು ಅಂತ ಹೇಳ್ಬಿಟ್ಟು. ನನ್ನ ಮಗಳಿಗೆ ಟಯರ್ಡ್ ಆಗಿಬಿಟ್ಟಿತ್ತು ಅನಿಸುತ್ತೆ ಪಾಪ, ಅವಳು ಪಾನಕ ಕುಡಿದ್ಲು. ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮ ಆಂಟಿ ಮನೇಲಿ ಧೂಪ ಹಾಕಿ ಆಮೇಲೆ ನಮ್ಮ ಅಮ್ಮನ ಮನೇಲಿ ಧೂಪ ಹಾಕಿದೆ. ಹಿಂಗೆ ವರ್ಷ ವರ್ಷವೂ ಯಾರು ಬೆಟ್ಟಕ್ಕೆ ಹೋಗಿದ್ದು ಬರ್ತಾರೆ ಅವ್ರ ಕೈಲಿ ಮನೆಗೆ ಧೂಪ ಹಾಕಿಸ್ತಾರೆ. ನಾನು ಈ ಸಲ ಐದು ಮನೆಗೆ ಹೋಗಿದ್ದೆ. ಐದು ಮನೇಲೂ ಊಟ ಮಾಡೋ ತನಕ ಹೊಟ್ಟೆ ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಹೆಂಗೆಂಗೆ ಆಗೋದು. ನಾವೆಲ್ಲ ಧೂಪ ಹಾಕಿದ್ಮೇಲೆ ದೇವ್ರಗುಡ್ರು ಅಂತ ಇರ್ತಾರಲ್ಲ, ಅವ್ರ ಹತ್ರನೂ ಕಂಸಾಳೆ ಎಲ್ಲ ಕುದಿಸಿ ಆಮೇಲೆ ನಂತರ ನಮ್ಮ ತಾಯಿ ಆಗಲಿ ನನ್ನ ತಂಗಿ ಆಗಲಿ ಊಟನ ಮಾಡೋದು. ಎಲ್ಲ ಪ್ರತಿ ಮನೇಲೂ ಹಂಗೇನೆ. ಅವ್ರು ಬರೋ ತನಕನೂ ಬೆಟ್ಟದ ಬೆಟ್ಟಕ್ಕೆ ಹೋಗಿದ್ದ ಜನ ಬರೋ ತನಕನೂ ಏನು ಊಟ ಏನು ಮಾಡಿರಲ್ಲ. ಅವ್ರಿಗೋಸ್ಕರ ಪಾನಕ ಗಿನ್ಕ ಮಜ್ಜಿಗೆ ಅನ್ನ ಸಾಂಬಾರು ಪಾಯಸ ಅದು ಇದು ಕಜ್ಜಾಯ ಎಲ್ಲ ಮಾಡಿ ಇಟ್ಟಿರ್ತಾರೆ. ಆಮೇಲೆ ನಾವು ತಿಂದು ಮತ್ತು ದೇವ್ರಗುಡ್ರು ಬಂದಾದ್ಮೇಲೆ ಅವರು ಊಟನ ಮಾಡೋದು. ನಂದು ಊಟ ಎಲ್ಲ ಮುಗೀತು. ಆಮೇಲೆ ನಮ್ಮ ಹಸ್ಬೆಂಡ್ ಬಂದರು, ಏನೋ ಇನ್ಸೂರೆನ್ಸ್ ಮಾಡಿಸ್ಬೇಕೇನೋ ಕ ಅಂದ್ಬಿಟ್ಟು ಯಾರೋ ಫೋನ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಆಫೀಸ್ಗೆ ಹೋಗಿ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದರು. ನಾನು ಹೋದೆ ಹಂಗೆ ಇವಳನ್ನ ಮಲಗಿಸೋಣ ಅಂತ, ಅವಳು ಮಲ್ಕೊಂಡ್ಳು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ತುಂಬ thanks. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಪ್ರೀತಿ ನಮ್ಮಲ್ಲಿ ಯಾವಾಗಲೂ ಇರಲಿ ಹೀಗೇ. Thank you, thank you so much. Thank you for watching my videos. Love you all. Bye bye, take care.